ಕರ್ನಾಟಕ ರಾಜ್ಯದಲ್ಲಿ 3 ದಶಕಗಳಿಂದ ಒಳ ಮೀಸಲಾತಿಗಾಗಿ ವಿಶೇಷವಾಗಿ ಕರ್ನಾಟಕ ರಾಜ್ಯದ ಮಾದಿಗ ಸಮುದಾಯ ಹೋರಾಟವನ್ನು ಮಾಡಿತ್ತು. ಆ 30 ವರ್ಷದ ಹೋರಾಟದ ಪ್ರತಿಫಲ ನಿನ್ನೆಯಿಂದ ಕರ್ನಾಟಕ ರಾಜ್ಯದಲ್ಲಿ ನಾಗಮೋಹನ್ ದಾಸ್ ಅವರ ಆಯೋಗದ ಮುಖಾಂತರ ಜಾತಿ ಗಣತಿ ಪ್ರಾರಂಭ ಆಗಿದೆ. ಜಾತಿ ಗಣತಿಯನ್ನು ಇವತ್ತಿನ ಟೆಕ್ನಾಲಜಿಯನ್ನು ಆ್ಯಪ್ ಮುಖಾಂತರ ರಾಜ್ಯದಲ್ಲಿ ಜಾತಿ ಗಣತಿಯನ್ನು ಕೇವಲ 15-20 ದಿನಗಳಲ್ಲೇ ಮುಗಿಸ್ತೇವೆ ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ಆಯೋಗದ ಅಧ್ಯಕ್ಷರಾಗಿದ್ದಂಥ ನಾಗಮೋಹನ್ ದಾಸ್ ಅವರು ರಾಜ್ಯದ ಜನತೆಗೆ ಸ್ಪಷ್ಟೀಕರಣ ನೀಡಿದ್ದಾರೆ. ಭಾಳ ಗೊಂದಲದ ವಾತಾವರಣ ಕರ್ನಾಟಕ ರಾಜ್ಯದಲ್ಲಿದೆ. ಒಳ ಮೀಸಲಾತಿ ವರ್ಗೀಕರಣ ಏನು ರಾಜ್ಯ ಮತ್ತು ವಾಡಿಕೆಯಿಂದ ಎಡಗೈ ಸಮಾಜ ಮತ್ತು ಬಲಗೈ ಸಮಾಜ ಅಂತ ಕರಿತೀವಿ. ಈ ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯತ್ಯಾಸಗಳು, ವ್ಯಾಖ್ಯಾನಗಳು ಜಾತಿ ಗಣತಿಗೆ ಕಾಂತರಾಜ್ ವರದಿ ಇರ್ಬೋದು, ಸದಾಶಿವ ಆಯೋಗದ ವರದಿ ಇರ್ಬೋದು, ಈ ಆಯೋಗದಲ್ಲಿ ಸ್ಪಷ್ಟವಾದಂಥ ಮಾಹಿತಿ ಸಿಗಲಿಲ್ಲ ಅಂತ ಇವತ್ತು ಮತ್ತೆ ಜಾತಿ ಗಣತಿ ಆಗ್ತಾ ಇರೋದು. ಏನು 2020ರಲ್ಲಿ ಅರುಣ್ ಮಿಶ್ರಾ ಆಯೋಗದ ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ ಆರ್ಟಿಕಲ್ 341 ಅಮೆಂಡ್ಮೆಂಟ್ ಅವಶ್ಯಕತೆ ಇಲ್ಲ, ಒಳ ಮೀಸಲಾತಿಯನ್ನು ಕೊಡ್ಬೋದು. ಆಗಸ್ಟ್ 1ರಂದು ಚಂದ್ರಚೂಡ್ ಅವರ ಜಡ್ಜ್ಮೆಂಟ್ ಆರ್ಟಿಕಲ್ 341 ಅಮೆಂಡ್ಮೆಂಟ್ ಅವಶ್ಯಕತೆ ಇಲ್ಲ, ರಾಜ್ಯಗಳಿಗೆ ಪರಮಾಧಿಕಾರ ಇದೆ, ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ವರ್ಗವಾರು ಜಾತಿವಾರು ಹಿಂದುಳುವಿಕೆಯನ್ನು ಎಂಪೆರಿಕಲ್ ಡೇಟೆಯನ್ನು ಪಡೆದು ಆ ಹಿಂದುಳಿದಿರ್ತಕ್ಕಂಥ ವರ್ಗಕ್ಕೆ ಯಾವ ಯೋಜನೆಗಳನ್ನು ಕೊಡ್ಬೋದು, ಅವರಿಗೆ ಮೀಸಲಾತಿಯಲ್ಲಿ ಒಳ ಮೀಸಲಾತಿಯ ದಿಕ್ಕಿನಲ್ಲಿ ಎಷ್ಟು ಪರ್ಸೆಂಟೇಜ್ ಕೊಡ್ಬೋದು ಅನ್ನೋ ಆಯಾ ರಾಜ್ಯಗಳಿಗೆ ಪರಮಾಧಿಕಾರ ಇದೆ ಅಂತ ನೆನ್ನೆ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ ನಾನು, ಕೆಲವರು ಮಾತಾಡ್ತಾ ಇದ್ದರು.
ಕರ್ನಾಟಕ ರಾಜ್ಯದಲ್ಲಿ ಆಯೋಗದ ಒಳ ಮೀಸಲಾತಿ ಜನಗಣತಿ ಆದ ನಂತರವೂ ಸಹ ಮಾಧ್ಯಮದವರು ಹೇಳ್ತಾ ಇದ್ದರು, ಮತ್ತೆ ಕೇಂದ್ರ ಸರ್ಕಾರದ ಅನುಮತಿಗೆ ಕಳಿಸ್ಕೊಡ್ಬೇಕು ಅಂತ. ಕೆಲವರು ಹೇಳ್ತಾ ಇದ್ದರು, ಸುಪ್ರೀಂ ಕೋರ್ಟಿನ ಆಗಸ್ಟ್ 1ನೇ ತಾರೀಕಿನ ಜಡ್ಜ್ಮೆಂಟ್ ರಾಜ್ಯ ಸರ್ಕಾರಕ್ಕೆ ಆವತ್ತು ಅನುಮತಿ ನೀಡಿದೆ, ಆ ಜಡ್ಜ್ಮೆಂಟಿನ ನಂತರ ರಾಜ್ಯಗಳಿಗೆ ಅಧಿಕಾರ ಬಂದಿದೆ ಅಂತ. ಚಂದ್ರಚೂಡ್ ಅವರ ಸೈಟೇಷನ್ ಅಥವಾ ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ ಆರ್ಟಿಕಲ್ 341ಗೂ ಒಳ ಮೀಸಲಾತಿಗೂ ಯಾವುದೇ ಸಂಬಂಧ ಇಲ್ಲ. ಡಾಕ್ಟರ್ BR Ambedkar ಅವರ ಸಂವಿಧಾನದಲ್ಲಿ ಬರೆಯುವ ಸಮಯದಲ್ಲಿ ಅವರು ಯಾವುದೇ ಕಾರಣಕ್ಕೂ ಏನು ಸಂತೋಷ್ ಹೆಗಡೆ ಅವ್ರಿಗೆ ಜಡ್ಜ್ಮೆಂಟನ್ನು ಕೊಟ್ಟಿದ್ದರು, ಈ ರಾಜ್ಯದ ಪರಿಶಿಷ್ಟ ಜಾತಿಯವರು ಹೋಮೋಜಿನಿಯಸ್ ಗ್ರೂಪ್ಗೆ ಸೇರಿದವರು ಅಂತ. ಆದರೆ ಡಾಕ್ಟರ್ BR Ambedkar ಅವರ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸಂವಿಧಾನದಲ್ಲಿ, all scheduled caste are heterogeneous. ಈ ರಾಜ್ಯದ ಪರಿಶಿಷ್ಟ ವರ್ಗದವರು ಒಂದೇ ಸಂಸ್ಕೃತಿಯನ್ನು, ಒಂದೇ ಆಚಾರ ವಿಚಾರಗಳನ್ನು ಮಾಡೋವರಲ್ಲ. ಆಚಾರ ವಿಚಾರಗಳು ತಮ್ಮ ಬದುಕು ಬೇರೆ ಬೇರೆ ಇದೆ, ಒಂದೇ ಜನಾಂಗದಲ್ಲಿದ್ದೂ ಸಹ. ಆದರೆ ಒಂದೇ ಆಚಾರ ವಿಚಾರಗಳನ್ನು ಮತ್ತು ಒಂದೇ ವೃತ್ತಿಯನ್ನು ಮಾಡುವಂಥ ಒಂದು ಗ್ರೂಪ್ಗಳಿದೆ, ಅದನ್ನು ಹೋಮೋಜಿನಿಯಸ್ ಅಂತಾರೆ. ಆದರೆ ಪರಿಶಿಷ್ಟ ಜಾತಿಯವರು ಹೆಟ್ರೋಜಿನಿಯಸ್ ಅಂತ ಸಂವಿಧಾನದಲ್ಲಿ ಇದ್ದರೂ ಸಹ 2004ರಲ್ಲಿ ಸಂವಿಧಾನದ ವಿರುದ್ಧವಾಗಿ ಸಂತೋಷ್ ಹೆಗಡೆ ಅವರು ಜಡ್ಜ್ಮೆಂಟನ್ನು ಕೊಟ್ಟಿದ್ದರು. ಇದನ್ನು ನಾನು ಹೇಳೋದಲ್ಲ, ಅರುಣ್ ಮಿಶ್ರಾರವರು ಅವರ ಜಡ್ಜ್ಮೆಂಟಲ್ಲಿ ಹೇಳ್ತಾರೆ. ಇವತ್ತಿನ ಕಾಲಕ್ಕೆ ಸಂತೋಷ್ ಹೆಗಡೆ ಅವರ ಜಡ್ಜ್ಮೆಂಟನ್ನು ಈ ದೇಶದ ಯಾವುದೇ ನ್ಯಾಯಾಧೀಶರು ನ್ಯಾಯದ ವ್ಯಾಕರಣ ವಾಕ್ಯವನ್ನು ಒಪ್ಕೊಳ್ಳೋದಿಲ್ಲ ಅಂತ ಜಡ್ಜ್ಮೆಂಟನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಒಳ ಮೀಸಲಾತಿಯನ್ನು ಮಾಡ್ಬೋದು, ಪರಮಾಧಿಕಾರ 1947ರಿಂದ ಇದೆ ಅನ್ನೋ ಪದವನ್ನು ಅರುಣ್ ಮಿಶ್ರಾ ಅವರು ಹೇಳಿದರು. ಆದರೂ ದಕ್ಷಿಣ ಭಾರತದ ಮಾದಿಗ ಉಪಜಾತಿಗಳ ಹಣೆ ಬರ ಸರಿಯಿಲ್ಲದೆ ಇರೋದ್ರಿಂದ ಈ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಆರ್ಟಿಕಲ್ 341 ಆ ಒಂದು ಆ್ಯಕ್ಟನ್ನು ಹೇಳ್ಕೊಂಡು ನಮ್ಮನ್ನು ದಿಕ್ಕು ತಪ್ಪಿಸಿದ್ರು. ಆಂಧ್ರ ತೆಲಂಗಾಣದಲ್ಲಿ ಮಂದಕೃಷ್ಣ ಮಾದಿಗರವರು, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಮಾದಿಗ ಸಂಘಟನೆಗಳು ಹೋರಾಟದ ಪ್ರತಿಫಲ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಇವತ್ತು ರಾಜ್ಯ ಸರ್ಕಾರ ಕೈಗೆತ್ತಿಕೊಂಡಿದೆ. ಆದರೆ ಮಾಧ್ಯಮದವ್ರಿಗೆ ಇವತ್ತು ಕರೆದಿರೋದು ನಮ್ಮಲ್ಲೇ ಗೊಂದಲ ಇದೆ. 101 ಜಾತಿಯಲ್ಲಿ ಏಕೆ ಎಡಿ ಆದಿ ಆಂಧ್ರ ಆಯೋಗವನ್ನೇ ಸರ್ಕಾರನೇ ತೀರ್ಮಾನ ಮಾಡಿದೆ. ಆ ಇಂಟ್ರೀಮ್ ರಿಪೋರ್ಟ್ ಕೊಡುವಾಗ, ನಾಗಮೋಹನ್ ದಾಸ್ ಅವರು ಇಂಟ್ರೀಮ್ ರಿಪೋರ್ಟನ್ನು ಕೊಡುವಾಗ ಏಕೆ ಎಡಿ ಆದಿ ಆಂಧ್ರ ಬಿಟ್ಟು ಸರ್ವೆ ಮಾಡ್ತೀವಿ ಅಂತ, ಯಾವುದೇ ಕಾರಣಕ್ಕೂ ನಮ್ಮ ಪ್ಯಾರಾಮೀಟರ್ಸಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದಿಲ್ಲ. ಏಕೆ ಎಡಿ ಆದಿ ಆಂಧ್ರ ಅಂಥೇಳಿ ಈ ರಾಜ್ಯದಲ್ಲಿ ಯಾವುದೇ ಮಾದಿಗರು ಅಥವಾ ಛಲವಾದಿಗಳು ಅಥವಾ ಬಲಗೈ ಸಮಾಜದವರು ನಮೂದು ಮಾಡೋದಕ್ಕೆ ಅವಕಾಶ ಇಲ್ಲ ಅಂತೇಳಿ ಆಯೋಗ ತೀರ್ಮಾನ ಮಾಡಿದೆ, ಸರ್ಕಾರ ತೀರ್ಮಾನ ಮಾಡಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಆದ್ದರಿಂದ ಈ ಸಮಾಜವನ್ನು, ನಮ್ಮ ಬಂಧುಗಳನ್ನು, ನಮ್ಮ ಸಹೋದರನ್ನು, ನಮ್ಮ ಸಂಘಟನೆಗಳು ಜಾಗೃತಿ ಮಾಡುವ ದಿಕ್ಕಿನಲ್ಲಿ ಇವತ್ತು ಮಾಧ್ಯಮದ ಮಿತ್ರರನ್ನು ಕರೆಸಿ ನಿನ್ನೆಯಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಜಾತಿ ಗಣತಿಯಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ, ನಿಮ್ಮ ಯಾವುದೇ ದಾಖಲೆಗಳಲ್ಲಿ ಏಕೆ ಎಡಿ ಆದಿ ಆದ ಆಂಧ್ರ ಇದ್ದರೆ ಅದನ್ನು ನೀವು ಯಾವುದೇ ಕಾರಣಕ್ಕೂ ಗಣಿತಿದಾರರು ಬಂದಾಗ ಆ ಹೆಸರನ್ನು ಹೇಳಬಾರ್ದು, ಅದು ಜಾತಿ ಸೂಚಕ ಪದ ಅಲ್ಲ ಅಂತೇಳಿ ಆಯೋಗ ಮತ್ತು ಸರ್ಕಾರ ತೀರ್ಮಾನ ಮಾಡಿದೆ. SC AK AD ಆದಿ ಆಂಧ್ರ ಜಾತಿ ಪದಗಳಲ್ಲ. ಸುಪ್ರೀಂ ಕೋರ್ಟಿನ ನಿರ್ದೇಶನದಂತೆ ಒಳ ಮೀಸಲಾತಿಯನ್ನು ಕೊಡಬೇಕಾದ್ರೆ 98 ಜಾತಿಗಳಲ್ಲಿ ನಾವು ತಮ್ಮ ಮೂಲ ಜಾತಿಯೆಲ್ಲ ನಮೂದಿಸಿ. ಆದ್ದರಿಂದ ನಾನು ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಮಾದಿಗ ಉಪಜಾತಿ ಬಂಧುಗಳಿಗೆ ವಿಶೇಷವಾಗಿ ತಾವು ಮಾದಿಗ ಅಂತ ನಮೂದು ಮಾಡಬೇಕು. ಇಲ್ಲಿ ಸಮಗಾದಿ ಇರ್ಬೋದು, ಚಮ್ಮಾದಿ ಇರ್ಬೋದು, ಡೋರ್ ಸಮಾಜ ಇರ್ಬೋದು, ಹಳೇನವ್ರು ಇರ್ಬೋದು, ಆದಿಜಾಂಬೂರು ಇರ್ಬೋದು, ಯಾರೇ ಇರಲಿ ಮಾದಿಗ ಅಂತ ನಮೂದು ಮಾಡಬೇಕು. ಅಥವಾ ತಮ್ಮ ಏನು ಮೂಲ 28 ಜಾತಿಯಲ್ಲಿ ನಮ್ಮದು 49-50 ಜಾತಿಗಳು ಉಪಜಾತಿಗಳು ಬರ್ತದೆ. ಆ ಉಪಜಾತಿಗಳು 28 ಜಾತಿಗಳು ನಿಮ್ಮ 108ರಲ್ಲಿದೆ, 101ರಲ್ಲಿದೆ. ಅದರಲ್ಲಿ ಜಾಂಬೋ ಬರ್ಸಲು ತಪ್ಪೇನಾಗಲ್ಲ, ಚಮ್ಮಾರ್ ಬರ್ಸಲು ತಪ್ಪೇನಾಗಲ್ಲ, ಮಾದರ್ ಬರ್ಸಲು ತಪ್ಪಾಗೋದಿಲ್ಲ, ಹರಳಯ್ಯ ಬರ್ಸಲು ತಪ್ಪಾಗೋದಿಲ್ಲ. ಆದರೆ AKAD ಆದಿಆಂದ್ರ SC ಅಂತ ಪದವನ್ನು ಬರೆಸಬಾರ್ದು ಅಂತ ನನ್ನ ಮನವಿ. ಮತ್ತು ಪ್ರತಿಯೊಬ್ಬರು ಸಮಾಜದ ಮುಖಂಡರು ಆ ಬಡಾವಣೆಗಳಿಗೆ ಹೋಗಿ ಮಾದಿಗ ಉಪಜಾತಿಗಳನ್ನು ಬರೆಸ್ಬೇಕಂತೇಳಿ ಆ ದಿಕ್ಕಿನಲ್ಲಿ ನೀವು ಜಾಗೃತಿ ಆಗದೆ ಹೋದರೆ ಯಾವ ಅನೇಕ ಮಹನೀಯರು ಒಳ ಮೀಸಲಾತಿಗೆ ಹೋರಾಟವನ್ನು ಮಾಡಿ ಜೀವವನ್ನು ಕಳ್ಕೊಂಡಿದ್ದಾರೆ. ನಾನು ಇವತ್ತು ನನಗೆ ಅನುಮಾನ ಇದೆ ನಾಗಮೋಹನ್ ದಾಸ್ ಅವರ ಆಯೋಗದ ಮೇಲೆ. ನಾನು ಅವರನ್ನು ಅಪೀಲ್ ಮಾಡಿದ್ದೇನೆ. ಅಸ್ಪೃಶ್ಯರು ಇಲ್ಲದೇ ಇದ್ದಾಗ ಪರಿಶಿಷ್ಟ ಜಾತಿಯಲ್ಲಿ ಮೀಸಲಾತಿಯನ್ನು ವ್ಯಾಕರಣ ಬ್ಯಾರಿ ಇತ್ತು. ಟಚಬಲ್ಸ್ ಸ್ಪೃಶ್ಯರು 1976ರಲ್ಲಿ ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿಕೊಂಡಾಗ ಜ್ಯೂರಿಸ್ಟಿಕ್ಷನನ್ನು ತೆಗೆದಾಕಿದಾಗ ತದನಂತರ ಆದಂಥ ರಿಕ್ರೂಟ್ಮೆಂಟ್ಗಳು, ಅದು ಸರ್ಕಾರ ಇರ್ಬೋದು, KPSC ಇರ್ಬೋದು, ಕೋಆಪ್ರೇಟಿವ್ ಇರ್ಬೋದು, ಸ್ಥಳೀಯ ಸಂಸ್ಥೆಗಳಿರ್ಬೋದು, ಎಲ್ಲ ಸಂಸ್ಥೆಗಳಲ್ಲಿ ಕಾರ್ಪೊರೇಷನ್ಗಳಿರ್ಬೋದು, ಆ ರಿಕ್ರೂಟ್ಮೆಂಟ್ಗಳಲ್ಲಿ ಹೆಚ್ಚು ಸೌಲಭ್ಯಗಳು ಸ್ಪೃಶ್ಯರಿಗೆ ಹೋಗ್ತಾ ಇದೆ, ಟಚಬಲ್ಸ್ಗೆ ಹೋಗ್ತಾ ಇದೆ. ಸರ್ಕಾರ ಯೋಜನೆಗಳು ಸ್ಪೃಶ್ಯರಿಗೆ ಏನು ಅಸ್ಪೃಶ್ಯರಿಗೆ ಕೊಟ್ಟಂಥ ಡಾಕ್ಟರ್ BR Ambedkar ಅವರ ಮೀಸಲಾತಿ ತಲುಪ್ತಾ ಇಲ್ಲ ಅಂತೇಳಿ ಅನೇಕರಿಗೆ ಮಾಹಿತಿ ಬಂದಾಗ ಹೋರಾಟಗಳು ಪ್ರಾರಂಭ ಆಗಿ ಜೀವವನ್ನು ತೆತ್ತಿದ್ದಾರೆ. ಮತ್ತೆ ಮತ್ತೆ ತಮ್ಮಲ್ಲಿ ಕೇಳ್ಕೊಳ್ತೇನೆ, ಈ ಜಿಲ್ಲೆಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ನನ್ನ ಮಹಾನಾಯಕರು ಹಳ್ಳಿಗೆ ಹಳ್ಳಿಗೆ ಹೋಗಬೇಕು. ಈ ದಿಕ್ಕಿನಲ್ಲಿ ತಮ್ಮ ಚುನಾಯಿತ ಸದಸ್ಯರು ತಮ್ಮ ಯುಗೋಯಿಸನ್ನು ಬಿಡಬೇಕು, ಪ್ರತಿ ಮನೆಯಲ್ಲೂ ಕುತ್ಕೊಬೇಕು. ದಯವಿಟ್ಟು ತಮ್ಮ ಮೂಲ ಜಾತಿಯನ್ನು ಹೇಳಿ ಬರೆಸಿ. ಭವಿಷ್ಯದ ದಿನಗಳಲ್ಲಿ ರಾಜ್ಯದ ಸಂಪತ್ತು, ರಾಜ್ಯದ ಯೋಜನೆಗಳಲ್ಲಿ, ರಾಜ್ಯದ ಬಡ್ಜೆಟ್ ಇರ್ಬೋದು ಅಥವಾ ಉದ್ಯೋಗಗಳಿರ್ಬೋದು, ಎಲ್ಲ ವಿಚಾರಗಳಲ್ಲಿ ಮೊದಲು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್, ಯಾವುದೇ ಮೀಸಲಾತಿ ಬ್ಯಾಕ್ವರ್ಡ್ನೆಸ್ ಮೇಲೆ ಆಗಬೇಕು. ಬ್ಯಾಕ್ವರ್ಡ್ನೆಸ್ ದಕ್ಷಿಣದ ಭಾರತದ ಯಾವುದೇ ಕಮಿಷನ್ ರಿಪೋರ್ಟ್ಸ್ಗಳನ್ನು, ಆಯೋಗಗಳ ವರದಿಗಳನ್ನು ನೋಡಿದರೆ ದಕ್ಷಿಣ ಭಾರತದ ಮಾದಿಗರ ಸಮುದಾಯ ಶಿಕ್ಷಣದಲ್ಲಿ ಡ್ರಾಪ್ಔಟಿನ ಸಂಖ್ಯೆ, ಡ್ರಾಪ್ಔಟ್ನ ಡೇಟಾ ಎಲ್ಲ ಜಾತಿಗಳಿಗಿಂತ ಹೆಚ್ಚಿದೆ. ಡ್ರಾಪ್ಔಟ್ಸ್ ಹೆಚ್ಚಿರ್ತಕ್ಕಂಥ ಮಾದರು ಶಿಕ್ಷಣ ಪಡೆಯೋಕ್ಕಾಗೋದಿಲ್ಲ. ದಕ್ಷಿಣ ಭಾರತ ಯಾವುದೇ ಆಯೋಗ. ಆದ್ದರಿಂದ ತಾವೆಲ್ಲ ನಮ್ಮ ಸಮಾಜ ಬಂಧುಗಳನ್ನು ಬೇಡ್ಕೊಳ್ತಾ, ನಮ್ಮ ಮಾಧ್ಯಮ ಮಿತ್ರರು ಈ ಜಿಲ್ಲೆಯ ಅನೇಕ ವರ್ಷಗಳಿಂದ ನನ್ನ ಮಾದಿಗ ಸಂಘಟನೆಯ ಮುಖಾಂತರ ನನ್ನ ಐಡೆಂಟಿಟಿ ಮಾಡಿರೋದು ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಮಾದಿಗರ ಮಗ ಅಂತೇನೆ. ನಾನು ಅದಕ್ಕೆ ಬದ್ಧತೆ ಇರೋದ್ರಿಂದ ಪ್ರತಿ ಪ್ರತಿ ಜಿಲ್ಲೆಯ ರಾಜ್ಯದ ಎಲ್ಲ ಕಡೆ ಓಡಾಡಿ ಈ ಸಮಾಜಕ್ಕೆ ನ್ಯಾಯ ಸಿಗಬೇಕು ಹೋರಾಟ ಮಾಡೋದ್ರಿಂದ ಮಾದಿಗ ಮತ್ತು ಉಪಜಾತಿಗಳು ಮಾದಿಗ ಅಂತ ಬಸ್ ಹೇಳಿ ತಮ್ಮೆಲ್ಲ ವಿಶೇಷವಾದ ಮನವಿಯನ್ನು ಮಾಡ್ತೇನೆ.
61.
And all the corporations and government institutions, cooperative institutions, ಜಿಲ್ಲಾ ಪಂಚಾಯತಿ, ಆಮೇಲೆ local bodies, still they are not cooperating to the ಆಯೋಗ. ಆಯೋಗಕ್ಕೆ ಸಹಕಾರನೇ ಕೊಡ್ತಾ ಇಲ್ಲ. ಈಗ ನಂದು ಅಪೇಕ್ಷೆ ಇದೆ, ಕೋರ್ಟ್ನ ಅಪೇಕ್ಷೆ ಇದೆ, 25 ವರ್ಷಗಳಿಂದ ಯಾವ ಜಿಲ್ಲೆಯಲ್ಲಿ ಹೆಚ್ಚು ಮಾದಿಗರಿರ್ತಕ್ಕಂಥ ಭಾಗಗಳಲ್ಲಿ ಯಾಕೆ ಅವರು ಚುನಾಯಿತರಾಗ್ತಾ ಇಲ್ಲ? ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಟಿಕೆಟನ್ನೇ ಅನೇಕ ರಾಜಕೀಯ ಪಕ್ಷಗಳು ಕೊಡ್ತಾ ಇಲ್ಲ. ಈ 25 ವರ್ಷಗಳ 30 ವರ್ಷ ಮಾಹಿತಿನೇ ಬೇಕಲ್ವ? ರಾಜಕೀಯ ಪ್ರಾತಿನಿಧ್ಯ ಈ ಜನಾಂಗಕ್ಕೆ ಯಾಕೆ ಸಿಗ್ತಾ ಇಲ್ಲ? ಅದಕ್ಕೆ ಕಾರಣ ಏನು? ರಾಜಕೀಯ ಪ್ರಾತಿನಿಧ್ಯ ಇಲ್ಲ, ಸರ್ಕಾರಿ ಯೋಜನೆಗಳು ನಮ್ಮ ಮನೆ ಬಾಗಿಲ ಹತ್ರ ಬರೋದಿಲ್ಲ, ಈ ವರದಿನೂ ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತ ವೈ ಅಂತ ಹೇಳಿದ್ರೆ, 2-3 ವರ್ಷದಿಂದ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಡೆದಿಲ್ಲ. ನಾನು ನಿನ್ನೆ ಮನೆದು ಕೇಳಲಿಲ್ಲ, ಡೇಟಾ 30 ವರ್ಷ ಪಡೀರಿ, 4 ದಶಕದ ಪಡೀರಿ ನೀವು. 76ರಿಂದ ಒಳ ಮೀಸಲಾತಿಯಲ್ಲಿ ಗೊಂದಲಗಳು ಸ್ಟಾರ್ಟ್ ಆಗಿದ್ದು. ಅನ್ಟಚಬಲ್ಸನ್ನು ಒಳ ಮೀಸಲಾತಿಗೆ ಸೇರಿಸಿದಾಗ ಈ ರಾಜ್ಯದ ಯಾವುದೇ ದಲಿತ ಸಂಘಟನೆ, ಯಾವುದೇ ಶಾಸಕ, ಯಾವುದೇ ಮಂತ್ರಿ ಪ್ರತಿಭಟನೆ ಮಾಡಲಿಲ್ಲ. ಡಾಕ್ಟರ್ BR Ambedkar ಮೀಸಲಾತಿ ಕೊಟ್ಟಿದ್ದು ಅಸ್ಪೃಶ್ಯರಿಗೆ, ಸ್ಪೃಶ್ಯರಿಗಲ್ಲ. ಅದನ್ನು ಪ್ರತಿಭಟನೆ ಮಾಡಲಿಲ್ಲ, ಆವತ್ತು ಸ್ವೀಕಾರ ಮಾಡಿಕೊಂಡು ಇವತ್ತು ಸವಾರಿ ಮಾಡ್ತಾ ಇದ್ದಾರೆ. ಆಯೋಗದ ಅಧ್ಯಕ್ಷರು ರಿಕ್ರೂಟ್ಮೆಂಟ್ಗಳಲ್ಲಿ ಡೇಟಾ ಪಡಿಬೇಕು. ರಿಕ್ರೂಟ್ಮೆಂಟ್ ಡೇಟಾ ಕೇವಲ ನಿಮ್ಮ ಸರ್ಕಾರಿ KPSC ಅಲ್ಲ, ಎಲ್ಲ ಇಲಾಖೆಗಳಲ್ಲಿ, ಎಲ್ಲ ಕಾರ್ಪೊರೇಷನ್ಗಳಲ್ಲಿ, ಎಲ್ಲ ನಿಗಮಗಳಲ್ಲಿ, ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಎಲ್ಲ ಕೋಆಪ್ರೇಟಿವ್ ಸೆಕ್ಟರ್ಗಳಲ್ಲಿ, ಇನ್ಕ್ಲೂಡಿಂಗ್ ಡೈರಿ, ಎಲ್ಲ ಮಾಹಿತಿಯನ್ನು ಪಡೆದು ಸರ್ಕಾರಕ್ಕೆ ಕೊಟ್ಟಾಗ ನಮ್ಮ ಪರ್ಸೆಂಟೇಜ್ ಎಷ್ಟು ಕೊಡಬೇಕು? ಯಾಕೆ 75 ವರ್ಷದ ಈ ದೇಶದ ಆಡಳಿತದಲ್ಲಿ ಈ ಸಮಾಜಕ್ಕೆ ಸರ್ಕಾರಿ ಯೋಜನೆ ಇಷ್ಟು ಕೆಳ ಹಂತದಲ್ಲಿ ತಲುಪಿದೆ? ಒಂದು ವಿಶೇಷವಾದಂಥ ಸೌಲಭ್ಯವನ್ನು ಕೊಡುವ ಅಧಿಕಾರ ಡಾಕ್ಟರ್ ಅಂಬೇಡ್ಕರ್ ಅವರು 16 17ರಲ್ಲಿ ಹೇಳಿದಾರಲ್ವ, ಹೇಳಿದ್ದನ್ನು ಅದ್ರ ಬಗ್ಗೆ ಟಚ್ ಮಾಡೋಕ್ಕೆ ಹೋಗ್ಲಿಲ್ವಲ್ಲ. ಈ ನಿಟ್ಟಿನಲ್ಲಿ ನನಗೆ ಅನುಮಾನ ಇದೆ.